ದ್ವಂದ್ವ ಸಮಾಸ. ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ನಾಮಪದಗಳು ಸೇರಿ ಸಮಾಸವಾದಾಗ ಎಲ್ಲ ಪದಗಳ ಅರ್ಥವೂ ಪ್ರಧಾನವಾಗಿದ್ದರೆ ಅದನ್ನು ದ್ವಂದ್ವ ಸಮಾಸ ಎನ್ನುವರು. ಉದಾಹರಣೆಗೆ, ರಾಮನು ಪ್ಲಸ್ ಲಕ್ಷ್ಮಣನು ರಾಮಲಕ್ಷ್ಮಣರು, ಗಿಡವು ಪ್ಲಸ್ ಮರವು ಪ್ಲಸ್ ಬಳ್ಳಿಯು ಈಕ್ವಲ್ಸ್ ಟು ಗಿಡಮರ ಬಳ್ಳಿಗಳು, ಕೆರೆಯು ಪ್ಲಸ್ ಕಟ್ಟೆಯು ಪ್ಲಸ್ ಬಾವಿಯು ಈಕ್ವಲ್ಸ್ ಟು ಕೆರೆಕಟ್ಟೆ ಬಾವಿಗಳು, ಗುಡುಗು ಪ್ಲಸ್ ಸಿಡಿಲು ಪ್ಲಸ್ ಮಿಂಚು ಈಕ್ವಲ್ಸ್ ಟು ಗುಡುಗು ಸಿಡಿಲು ಮಿಂಚುಗಳು. ಹೀಗೆ ರಾಮ, ಲಕ್ಷ್ಮಣ, ಗಿಡ, ಮರ, ಬಳ್ಳಿ, ಕೆರೆ, ಕಟ್ಟೆ, ಬಾವಿ, ಗುಡುಗು, ಸಿಡಿಲು, ಮಿಂಚು ಇವೆಲ್ಲವೂ ನಾಮಪದಗಳಾಗಿದ್ದು, ಈ ಎಲ್ಲ ಪದಗಳ ಅರ್ಥವು ಪ್ರಧಾನವಾಗಿರುವುದರಿಂದ ಈ ರೀತಿಯ ಉದಾಹರಣೆಯಾಗಿರುವ ಪದಗಳನ್ನು ದ್ವಂದ್ವ ಸಮಾಸ ಎಂದು ಕರೆಯುತ್ತೇವೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.